ಆ ಕಡೆ ಅಂದರ್.
ಬೆಳಗಾವಿ ಜಿಲ್ಲೆಯ
ಇದು ಟೈಪ್, ಇದು ಟೈಪ್ ಮಾಡಿ ಎರಡು.
ಗಡಿಭಾಗ ನಮ್ಮ ಕಾರದಗಾ ಊರಿನಲ್ಲಿ ಅತ್ಯಂತ ಸಂಭ್ರಮದಿಂದ, ವಿಜೃಂಭಣೆಯಿಂದ 6ನೇ ಕನ್ನಡ ಸಮಾವೇಶವನ್ನು ಮೊಳಗಿಸ್ತಾ ಇದ್ದಾರೆ.
ರಾಜ್ ಸರ್, ರಾಜ್ ಸರ್, ಪೂರ್ತಿ ಕವರ್ ಮಾಡ್ರಿ, ಪೂರ್ತಿ ಕವರ್.
ಮೊದಲನೇದಾಗಿ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತೀನಿ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಅದೇ ರೀತಿ ಇನ್ನೋರ್ವ ಪೂಜ್ಯರೂ ಆದಂಥ ಶ್ರೀ ಸಾಧನಾನಂದ ಮಹಾಸ್ವಾಮೀಜಿಗಳ ಪಾದಗಳಿಗೂ ಕೂಡ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷರು ಅಂತ ನಾನು ಅಧ್ಯಕ್ಷರನ್ನ ಕೇಳಿದ್ದೀನಿ, ಗೌರವಾಧ್ಯಕ್ಷರನ್ನ ಕೇಳಿದ್ದೀನಿ, ಸರ್ವಾಧ್ಯಕ್ಷರು ಅಂತ ಹೇಳಿ ನನಗೆ ಬಹಳ ಖುಷಿ ಆಯಿತು ಇದನ್ನ ಪದ ತಾವು ಉಪಯೋಗ ಮಾಡಿದ್ದು. ಸರ್ವಾಧ್ಯಕ್ಷರು ನಮ್ಮ ಮಾರ್ಗದರ್ಶಕರು, ನನ್ನ ರಾಜಕೀಯ ಒಂದು ಜೀವನದಲ್ಲಿ ಕಳೆದ 20 ವರ್ಷದಿಂದ ನನ್ನ ಕಷ್ಟದಲ್ಲಿ, ನನ್ನ ಸುಖದಲ್ಲಿ ನನ್ನ ಬೆನ್ನಿಗೆ ನಿಂತು ಮಾರ್ಗದರ್ಶನ ಮಾಡ್ತಾ ಇರುವಂತ ಸರ್ಜು ಕಾಟ್ಕರ್ ಸರ್ ಅವರೇ, ಅವರ ಧರ್ಮಪತ್ನಿಯವರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂಥ ರಾಜು ಅಣ್ಣ ಕಿಚಡಿಯವರೇ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು, ಈ ಭಾಗದ ಜನಪ್ರಿಯ ನಾಯಕರು, ಮಾಜಿ ಶಾಸಕರು ಆದಂಥ ಕಾಕಾ ಸಾಹೇಬ್ ಪಾಟೀಲ್ ಅವರೇ, ಇನ್ನೋರ್ವ ಮಾಜಿ ಶಾಸಕರು ಹಿರಿಯರು ಆದಂಥ ಜೋಶಿ ಸರ್, ನನ್ನ ಸಹೋದರ ನಿಪ್ಪಾಣಿ ಕ್ಷೇತ್ರ ನನ್ನ ಸಹೋದರನನ್ನ ಮಗ ಅಂತ ತಿಳ್ಕೊಂಡು ಅವನ ಇಲೆಕ್ಷನ್ನಲ್ಲಿ ಎಲ್ಲರೂ ಹೃದಯದಿಂದ ಆಶೀರ್ವಾದ ಮಾಡಿದ್ರಿ ಚಂದ್ರರಾಜ್ ಹಟ್ಟಿಹೊಳಿ ಅವರೇ, ಇನ್ನೋರ್ವ ಸಹೋದರನಾದಂಥ ಪಂಕಜ್ ಪಾಟೀಲ್ ಅವರೇ, ಮಾಜಿ ಜಡ್ಪಿ ಆದಂಥ ರಾಜು ಪವಾರ್ ಅವರೇ, ಶ್ರೀಮತಿ ವೀಣಶ್ರೀ ಅವರೇ, ಸುಪ್ರಿಯಾ ಅವರೇ, ಅದೇ ರೀತಿ ಅಣ್ಣಾ ಸಾಹೇಬ್ ಅವರೇ, ನಮ್ಮ CDPO ಬಂದಿದ್ದಾರೆ, ಅಂಗನವಾಡಿಯ ಎಲ್ಲ ನನ್ನ ಕಾರ್ಯಕರ್ತರು, ಟೀಚರ್ಗಳು, ಸಹಾಯಕಿಯರಿದ್ದಾರೆ, ಊರಿನ ಎಲ್ಲ ಗಣ್ಯಮಾನ್ಯರು, ಗುರು ಹಿರಿಯರು, ಮುದ್ದು ಮಕ್ಕಳು, ಅನೇಕ ನನ್ನೆಲ್ಲ ಅಕ್ಕ ತಂಗಿಯರು, ಮಾಧ್ಯಮದ ಎಲ್ಲ ಸಹೋದರರೇ, ಕನ್ನಡದ ಅಭಿಮಾನಿಗಳು.
ಈ ಭಾಗದಲ್ಲಿ ಯಾಕಂತಂದ್ರೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆ, ಅದರಲ್ಲೂ ಗಡಿನಾಡು, ಈ ಒಂದು ಊರಲ್ಲಿ ಕಾರದಗ ಊರಲ್ಲಿ ಬಹಳ ವಿಶೇಷತೆಯನ್ನ ನಾನು ಇವತ್ತು ಕಂಡೆ ಮತ್ತು ಕೇಳಿದ್ದೇನೆ. ಕನ್ನಡಿಗರು ಮರಾಠಿಗರು ಬಹಳಷ್ಟು ಅನ್ಯೋನ್ಯವಾಗಿ, ಅದು ಬೆಳಗಾವಿ ಅಂತ ಹಿಡ್ಕೊಂಡು ನಿಪ್ಪಾಣಿ ಇರಬಹುದು, ಖಾನಾಪುರ ಇರಬಹುದು, ಬಹಳಷ್ಟು ಅನ್ಯೋನ್ಯವಾಗಿ ಪ್ರತಿಯೊಬ್ರು ನಮ್ಮ ನಮ್ಮ ವಿಚಾರಗಳನ್ನ ಎತ್ತಿ ಹಿಡಿದು ನಮ್ಮ ಕಷ್ಟದಲ್ಲಿ ಅವರು ಭಾಗಿಯಾಗ್ತಾರೆ, ಅವರ ಕಷ್ಟದಲ್ಲಿ ನಾವು ಭಾಗಿಯಾಗ್ತೇವೆ. ಬಹಳಷ್ಟು ರೀತಿ ರಿವಾಜಿ ನೀತಿಯಲ್ಲಿ ಬಹಳಷ್ಟು ಸೌಮ್ಯತೆಯನ್ನ ನಾವು ಅವರು ನೋಡ್ಕೊಳ್ತೀವಿ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ ಏನೇನ್ ನಡೀತೆ ಅಂತ ಹೇಳಿ, ಆದ್ರೂ ಕೂಡ ನಾವು ಬಹಳಷ್ಟು ಅನ್ಯೋನ್ಯವಾಗಿ ಇದ್ದಿದ್ದನ್ನ ಈ ಊರಲ್ಲಿ ನಾನು ನೋಡಿ ನನಗೆ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ಕಾರದಗ ಗ್ರಾಮವನ್ನ ನಾನು ಎಂಟ್ರಿ ಮಾಡುವಂತ ಸಂದರ್ಭದಲ್ಲಿ ಒಂದು ದರ್ಗಾ ತೋರಿಸಿದ್ರು ನಮ್ಮ ಮಾಜಿ ಶಾಸಕರಾದಂಥ ಹಿರಿಯರಾದಂಥ ಕಾಕಾ ಸಾಹೇಬ್ ಪಾಟೀಲ್ ಅವರು. ಈ ಊರಿನ ಗ್ರಾಮ ದೇವತೆ ಅಂತ ತೋರಿಸಿದ್ರು. ನನಗೆ ಬಹಳ ಆಶ್ಚರ್ಯ ಮತ್ತು ಸಂತೋಷ ಆಯ್ತು. ಆ ಗ್ರಾಮ ದೇವತೆಗೆ ಊರಿನ ಎಲ್ಲ ಸಮಾಜದವರು, ಎಲ್ಲ ಸಮುದಾಯದವರು, ಎಲ್ಲ ಭಾಷಿಕರು ನಾವು ನಡ್ಕೊಳ್ತೀವಿ, ಶ್ರದ್ಧೆ ಭಕ್ತಿಯಿಂದ ನಡ್ಕೊಳ್ತೀವಿ ಅಂತ ಹೇಳಿದ್ರು. ಇದು ನಮ್ಮ ಭಾರತ ದೇಶದ ಏಕತೆಗೆ ಒಂದು ಸಾಕ್ಷಿ ಅಂತ ಬಹಳಷ್ಟು ಸಂತೋಷ ಆಯ್ತು. ಅದನ್ನ ಬಹಳ ಆನಂದ ಅನುಭವಿಸ್ಕೊಂಡು ಮುಂದೆ ಬರ್ಬೇಕಾದ್ರೆ ಶಿವಾಜಿ ಮಹಾರಾಜರ ಮೂರ್ತಿ ಎದುರಾಯ್ತು. ಶಿವಾಜಿ ಮಹಾರಾಜರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಗೌರವವನ್ನ ನಾನು ನನ್ನ ಸಹೋದರ ತೋರಿಸಿ ಕೆಳಗಡೆ ಇಳಿದು ನನ್ನ ಕನ್ನಡ ತಾಯಿಯ ಒಂದು ಸಂಭ್ರಮವನ್ನ ಆಚರಣೆ ಮಾಡಲಿಕ್ಕೆ ನಾನಿಲ್ಲಿ ಬಂದಿದ್ದೀನಿ. ಬಂಧುಗಳೇ, ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಜಲ ನೆಲ ಬಹಳ ವರ್ಷದ ಗತ ವೈಭವ ಇದೆ ಅನ್ನೋದನ್ನ ನಮ್ಮ ಸಾಹಿತಿಗಳು ತೋರಿಸ್ಕೊಟ್ಟಿದ್ದಾರೆ. ಭಾರತ ದೇಶಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕರೆ ಕರ್ನಾಟಕ ರಾಜ್ಯಕ್ಕೆ ಬಹುಶಃ ಸರ್ಜು ಕಾಟ್ಕರ್ ಸರ್ಗೆ ಗೊತ್ತಿರಬಹುದು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. 8ಕ್ಕೆ 8. ಎಷ್ಟು ಸಂತೋಷ, ಎಷ್ಟು ಹೆಮ್ಮೆ. ನಮ್ಮ ಸಾಹಿತ್ಯ, ನಮ್ಮ ಭಾಷೆ, ನಮ್ಮ ಕಲೆ, ನಮ್ಮ ಸಂಸ್ಕೃತಿ. ನಿಜವಾಗ್ಲೂ ನಾವೆಲ್ಲರೂ ಪುಣ್ಯವಂತರು, ನಾವಿಲ್ಲಿ ಹುಟ್ಟಿದ್ದೇವೆ. ಆದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸ್ವತಂತ್ರಕ್ಕಿಂತ ಪೂರ್ವ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಹಳಷ್ಟು ಒಂದೇ ಸಾಮ್ಯತೆಯಿಂದ, ಈವನ್ ರಾಜ್ಯ ಕೂಡ ಬಹಳಷ್ಟು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗೆ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗೆ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗೆ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗೆ ಬಹಳಷ್ಟು ಅನ್ಯೋನ್ಯತೆಯಿಂದ ನಾವೆಲ್ಲರೂ ಇದ್ವಿ. ಕರ್ನಾಟಕ ಆದಮೇಲೆ ಕರ್ನಾಟಕ ಏಕೀಕರಣ, ಇವತ್ತು ನಾವು 50 ವರ್ಷದ ಸುವರ್ಣ ಮಹೋತ್ಸವವನ್ನ, ಕರ್ನಾಟಕ ಏಕೀಕರಣದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇಡೀ ಭಾರತ ದೇಶವನ್ನ ಪ್ರಾಂತವಾರು, ಭಾಷಾವಾರು, ಸಂಸ್ಕೃತಿ, ನಮ್ಮ ಭಾಷಾವಾರು ಇದನ್ನ ಮಾಡಿದ ನಂತರ ಇಡೀ ದೇಶ, ಯಾಕಂದ್ರೆ ತುಂಡ ತುಂಡವಾಗಿ ಇದ್ದಂತ ದೇಶ ಒಂದಾಗಿ ಇವತ್ತು ಇಡೀ ವಿಶ್ವದಲ್ಲಿ ನಮ್ಮ ದೇಶ ಮುನ್ನುಗ್ತಾ ಇರೋದನ್ನ ಕಂಡ್ರೆ ನಮಗೆ ಹೆಮ್ಮೆ ಆಗುತ್ತೆ. ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೇನೆ, ನಮ್ಮ ಭಾಷೆಯನ್ನ, ನಮ್ಮ ಕಲೆಯನ್ನ, ನಮ್ಮ ಸಂಸ್ಕೃತಿಯನ್ನ ನಾವೆಲ್ಲರೂ ಕೂಡ ಭಕ್ತಿ ಭಾವನೆಯಿಂದ ನಾವು ಮುನ್ನಡೆಸ್ಕೊಂಡು ಹೋಗೋಣ. ಬಂಧುಗಳೇ, ಬೇರೆ ಭಾಷೆಗೆ ಖಂಡಿತವಾಗ್ಲೂ ಗೌರವವನ್ನ ಕೊಡೋಣ. ಯಾಕಂದ್ರೆ ನಾವೆಲ್ಲ ಭಾರತೀಯರು, ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದಾಗಿನೇ, ಒಂದೇ ಅಂದ ತಕ್ಷಣ ಮಾತ್ರಂ ಅಂತ ಹೇಳ್ತೀವಿ ನಾವು. ನಾವೆಲ್ಲ ಭಾರತಾಂಬೆಯ ಮಕ್ಕಳು. ನಮ್ಮ ನಮ್ಮ ಭಾಷೆಗೆ, ಮಾತೃಭಾಷೆಗೆ ನಾವೆಷ್ಟು ಮರ್ಯಾದೆಯನ್ನ ಕೊಡ್ತೇವೋ ಬೇರೆ ಭಾಷೆಗೂ ಕೂಡ ಅಷ್ಟೇ ಮರ್ಯಾದೆಯನ್ನ ನಾವು ಕೊಡ್ಬೇಕಾಗತ್ತೆ. ರಾಜು ಕಿಚಡಿ ಅವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಗಡಿನಾಡಿನಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರದಿಂದ ಯಾವುದೇ ನಮಗೆ ಸಹಕಾರ ಇಲ್ಲ ಅಂತ. ನೀವು ಖಂಡಿತವಾಗ್ಲೂ ಮುಂದಿನ ಬಾರಿಯಿಂದ ಈ ಜವಾಬ್ದಾರಿಯನ್ನ ನಾನ್ ತಗೊಳ್ಕೊಳ್ತೀನಿ. ಸರ್ಕಾರದಿಂದ ಖಂಡಿತವಾಗ್ಲೂ ಸಹಕಾರವನ್ನ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಮತ್ತು ಮುಂದಿನ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಯಲ್ಲಿ ಈ ಒಂದು ಗಡಿನಾಡಿನ ಈ ಕಾರದಗಾ ಸಂಘಟನೆಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡಿಸ್ಲಿಕ್ಕೆ ನಾನು ಶ್ರಮಿಸ್ತೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಜೊತೆನೂ ಮಾತಾಡಿ ಖಂಡಿತವಾಗ್ಲೂ ಈ ಒಂದು ಕಾರದಗಾ ಸಂಘಟನೆಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ತಂದು ಕೊಡ್ತೀನಿ ಅನ್ನುವಂಥ ಭಾಷೆಯನ್ನ ಕೊಟ್ಟು ಈ ಒಂದು ಗಡಿನಾಡಿನಲ್ಲಿ ಇಷ್ಟೊಂದು ಒಳ್ಳೆಯ ರೀತಿ ಈ ಸಾಹಿತ್ಯ ಸಮ್ಮೇಳನವನ್ನ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಾ. ತಮ್ಮೆಲ್ರಿಗೂ ಶುಭವನ್ನ ಹಾರೈಸ್ತೇನೆ. ಈ ಕಾರ್ಯಕ್ರಮ ಹೀಗೆ ಮುಂದುವರ್ಕೊಂಡು ಹೋಗ್ಲಿ. ನನಗೆ ಇವತ್ತು ನನ್ನ ಕ್ಷೇತ್ರದಲ್ಲಿ ತಾರಿಹಾಳದಲ್ಲಿ ಗ್ರಾಮ ಪಂಚಾಯಿತಿಯ ಕಟ್ಟಡ ಉದ್ಘಾಟನೆ ಇತ್ತು. ಆದ್ರೆ ನಾನು ಚಂದ್ರಾಜಿನ್ ಬಿಟ್ಟು ಬಂದಿದ್ರೆ ನಾನು ಆರಾಮಾಗಿ ಕೂತ್ಕೊಳ್ಬಹುದಾಗಿತ್ತು. ಆದ್ರೆ ರಾಜು ಅವರು ಮತ್ತು ಕಾಕಾ ಪಾಟೀಲ್ ಸಾಹೇಬ್ರು ಹೇಳಿದ್ರು, ಚಂದ್ರಾಜಿನೂ ನೀವು ಕರ್ಕೊಂಡು ಬರ್ಲೇಬೇಕು ಅಂತಂದಾಗ ಇಬ್ರು ಇಲ್ಲೇ ಬಂದಿದ್ವಿ, ಅಲ್ಲಿ ಯಾರು ರಿಬ್ಬನ್ ಕಟ್ ಮಾಡ್ಲಿಕ್ಕೆ ಇಲ್ಲ, ತಮ್ಮ ಅಪ್ಪನೇ ಖಂಡಿತ ನನಗೆ ಇದೆ ಅಂತ ತಿಳ್ಕೊಂಡಿದ್ದೀನಿ. ನಾನು ಅಲ್ಲಿ ಹೋಗಿ, ಯಾಕಂದ್ರೆ 1.5 ಗಂಟೆ ಬೇಕು, ರೋಡ್ ರಿಪೇರಿ ಆಗ್ತಾ ಇದೆ, ಹೊಸ ರೋಡ್ ಆಗ್ತಾ ಇದೆ, ಏನು ಒಂದ್ ತಾಸಿನಲ್ಲಿ ಹೋಗೋಂಗೇನು ಇಲ್ಲ, 1.5 ಗಂಟೆ ಬೇಕು. ಹೋಗಿ ಆ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡಬೇಕಾಗಿದೆ. ಬಂಧುಗಳೇ, ಬಹಳ ಪ್ರೀತಿಯಿಂದ ತಮ್ಮನ್ನೆಲ್ಲರನ್ನು ಭೇಟಿಯಾಗ್ಲಿಕ್ಕೆ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನ ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೇನೆ. ತಮ್ಮೆಲ್ರಿಗೂ ಇನ್ನೊಮ್ಮೆ ನಮಸ್ಕರಿಸಿ, ಇನ್ನೊಮ್ಮೆ ಸಂಘಟನೆಕಾರರಿಗೆ ಅಭಿನಂದಿಸಿ, ನಾವೆಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಇರೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.